Kishan ಅವರೇ, ಕಳೆದ ಸಂಚಿಕೆಯಲ್ಲಿ ಅಪ್ಸರಾ ಥಿಯೇಟ್ರ್, ಬೆಂಗಳೂರಿನ ಮಾರ್ಕೆಟ್ ಭಾಗದಲ್ಲಿರುವಂಥ ಒಂದು ಥಿಯೇಟ್ರ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ರಿ.
ಹಾಂ,
ಜೊತೆ ಜೊತೆಯಲ್ಲಿ ಸಿನಿಮಾ ಮಂದಿರಗಳನ್ನು ನಿರ್ಮಾಣ ಮಾಡೋದು ಎಷ್ಟು ಚಾಲೆಂಜಿಂಗ್ ಅನ್ನೋದನ್ನು ಒಂದೊಂದಾಗಿ ನಿಮ್ಮ ತಂದೆಯವರು ಎದುರಿಸಿದಂಥ ಸಮಸ್ಯೆಗಳನ್ನು, ಸಂಕಷ್ಟಗಳನ್ನೆಲ್ಲ ನಿಮ್ಮಲ್ಲಿ ಹೇಳ್ಕೊಂಡಿದ್ದಾರೆ. ನೀವು ಅದನ್ನ ನಮ್ಗೆ ಹೇಳ್ತಾ ಇದ್ದೀರಿ. ಅಲ್ಲಿ ಒಂದು ಪಾಯಿಂಟ್ ಹೇಳಿದ್ರಿ, ಯಾವುದೇ ಪಿಲ್ಲರ್ ಅಡ್ಡ ಬರಬಾರ್ದು ಸಿನಿಮಾ ಮಂದಿರದಲ್ಲಿ, ಯಾಕೆಂದರೆ ಸೀಟ್ಗಳು ವೇಸ್ಟ್ ಆಗಿಬಿಡುತ್ತೆ, ಆ ಜಾಗದಲ್ಲಿ ಸೀಟ್ ಹಾಕೋಕ್ಕಾಗಲ್ಲ, ಜನ ನೋಡೋಕ್ಕಾಗಲ್ಲ ಅಂತ.
ಹೌದು ಹೌದು
ಆದರೆ ಕೆಲವು ಚಿತ್ರಮಂದಿರಗಳು ಹಾಗೂ ಇದ್ವು.
ಹೌದು.
ಒಂದು ಜೈಶ್ರೀ, ಮೈಸೂರು ರಸ್ತೆ ಶಿರಸಿ ಸರ್ಕಲ್ ಹತ್ರ ಇದ್ದಿದ್ದು ಜೈಶ್ರೀ ಚಿತ್ರಮಂದಿರ.
ಹಾಂ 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 ಹಾಂ
ಅದು ದೊಡ್ಡ ದೊಡ್ಡ ಈ ಸ್ಕ್ವೇರ್ ಪಿಲ್ಲರ್ಗಳು, ಪಿಲ್ಲರ್ಗಳ ಮೇಲೆ ನಿಂತಿದ್ದು.
ಹಾಂ ಓಕೆ.
ಹಾಗಾಗಿ ಆ ಪಿಲ್ಲರ್ ಹಿಂದೆ ಸೀಟ್ಗಳು ಇರ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಹಾಗೂ ಯಾವುದೋ ಒಂದು ಮೂಲೆಯಲ್ಲಿ ಕೂತಿರೋವಾಗ ಕೆಲವು ಸಾರಿ ಒಂದು ಭಾಗ ಆದರೂ ನಮಗೆ ಆ ಪಿಲ್ಲರಿಂದ ಕಟ್ಟಾಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಹಿಮಾಲಯ ಥಿಯೇಟ್ರು, ಹಿಮಾಲಯ ಥಿಯೇಟ್ರಲ್ಲೂ ಪಿಲ್ಲರ್ಗಳ ಅಡ್ಡ ಬರ್ತಾಯಿತ್ತು.
ಹಿಮಾಲಯ, ಹಾಂ, ಗಾಂಧಿನಗರ. ಹೌದು ಹೌದು ಹೌದು
ಇದೆಲ್ಲ ನಾವು ಅನುಭವಿಸಿದ್ದೀವಿ. ಯಾಕೆಂದರೆ ಸೀಟ್ ನಂಬರ್ಗಳು ಇದ್ದಾಗ ನಮಗೆ ಆ ಪಿಲ್ಲರ್ ಹತ್ರ ಏನಾದ್ರು ಸಿಕ್ಬಿಟ್ರೆ ಹಿಂದೆ ತುಂಬ ಬೇಜಾರಾಗೋದು, ಅಯ್ಯೋ ಒಂದಿಷ್ಟು ಕಟ್ಟಾಗುತ್ತಲ್ಲ ಅಂತ.
ಹೌದು
ಯಾ ಸಿನಿಮಾ ಪೂರ್ತಿ ಹೀಗೆ ಕೂತ್ಕೊಂಡು ನೋಡಬೇಕಾಗ್ತಿತ್ತು ನಾವು.
ಹೌದು. ಹ್ಞೂ ಹ್ಞೂ ಹ್ಞೂ
ಆದರೆ ಈ ಆಧುನಿಕ ಚಿತ್ರಮಂದಿರಗಳೆಲ್ಲ ಬಂದ್ವಲ್ಲ, ಏರ್ ಕೂಲ್ ಚಿತ್ರಮಂದಿರ, ಏರ್ ಕಂಡೀಷನ್ನು, ಆಮೇಲೆ ಬಾಲ್ಕನಿಗೆ ಹೋಗೋದಕ್ಕೆ ರ್ಯಾಂಪ್ಗಳು, ಇವೆಲ್ಲ ಶುರುವಾದ ಮೇಲೆ, ಮುಂಚೆ ಎಲ್ಲ ರ್ಯಾಂಪ್ ಇರಲಿಲ್ಲ.
ಹೌದು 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 ಹೌದು, ರ್ಯಾಂಪ್ ಇಲ್ಲ.
ಭಾರತ್ ಸಿನಿಮಾ ಥಿಯೇಟ್ರ್ ಇತ್ತಲ್ಲ, ಅಲ್ಲಿ ನೀವು ಬಾಲ್ಕನಿಗೆ ಹೋಗಬೇಕು ಅಂದರೆ ಈ ಕಡೆ ಮೆಟ್ಲು, ಈ ಕಡೆ ಮೆಟ್ಲು, ಮೆಟ್ಲು ಹತ್ಕೊಂಡು ಹೋಗ್ಬೇಕಾಗಿತ್ತು.
ಹೌದು.
ರೆಡ್ ಆಕ್ಸೈಡ್ ಹಾಕಿದಂಥ ಮೆಟ್ಲುಗಳು.
ಹಾಂ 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 ಹಾಂ
ಆದರೆ ಅದಕ್ಕೂ ಒಂದು ಸೌಂದರ್ಯ ಇತ್ತು.
ಹೌದು ಹೌದು
ಜೊತೆಗೆ ಆವತ್ತಿನ ಚಿತ್ರಗಳೇ ನಮಗೆ ಅಷ್ಟೊಂದು ಸಂತೋಷವನ್ನು ಕೊಡ್ತಾಯಿದ್ವು.
ಹೌದು ಹೌದು
ಜೊತೆಗೆ ಚಿತ್ರಮಂದಿರವೂ ಆಧುನಿಕವಾಗಿ ನಿಧಾನವಾಗಿ ಬೇರೆ ಬೇರೆ ರೀತಿಯ ರೂಪಗಳನ್ನು ಪಡೀತಾ ಬಂತು.
ಹೌದು ಹೌದು.
ನನ್ನ ಮತ್ತೊಂದು ನೆಚ್ಚಿನ ಚಿತ್ರಮಂದಿರ ಅಲಂಕಾರ ಚಿತ್ರಮಂದಿರ.
ಹಾಂ
ಅದರ ಜೊತೆಯಲ್ಲಿ ತುಂಬ ನೆನಪುಗಳಿದೆ ನಿಮಗೆ.
ಹೌದು
ಯಾಕೆಂದರೆ ಬೆಂಗಳೂರಿನಲ್ಲಿ ಬೇಕಾದಷ್ಟು ಥಿಯೇಟ್ರ್ಗಳಿದ್ವು. ಕೆಲವನ್ನ ಈ ದನಗಳ ದೊಡ್ಡಿ ಅಂತಾರಲ್ಲ ಹಾಗೆ, ಏ ದೊಡ್ಡಿ ಥರ ಇದೆ ಥಿಯೇಟ್ರು ಏನು ಅಂತ, ತಿಗಣೆಗಳ ಕಾಟ ಸೀಟ್ನಲ್ಲಿ, ಈ ಥರದ್ದೆಲ್ಲ.
ಹೌದು ಹೌದು
ಒಂದು ಶೋ ಆದಮೇಲೆ ಕ್ಲೀನ್ ಮಾಡಬೇಕು, ಮಾಡ್ತಾ ಇರಲಿಲ್ಲ.
ಹೌದು, ಮಾಡ್ತಾ ಇರಲಿಲ್ಲ.
ಆವತ್ತೆಲ್ಲ ತಿಂಡಿಗಳನ್ನ ಥಿಯೇಟ್ರ್ ಒಳಗೆ ತೊಗೊಂಡು ಹೋಗ್ಬೋದಾಗಿತ್ತು.
ಹಾಂ ಹಾಂ
ಇವತ್ತಿನ ಥರ ತಲೆ ಹೊಡೆದು ನಿಮಗೆ ಸ ಒಂದು ಸಾವಿರಾರು ರೂಪಾಯಿ ಖರ್ಚು ಮಾಡಿಸ್ತಾರಲ್ಲ ಒಂದು ಪಾಪ್ಕಾರ್ನ್ಗೆ, ಆ ಸಂಸ್ಕೃತಿ ಇರಲಿಲ್ಲ.
ಚ ಇದು ಖರ್ಚು ಮಾಡಿಸ್ತಾ ಇರಲಿಲ್ಲ. ಹೌದು ಹೌದು ಹೌದು
ಏನನ್ನು ಬೇಕಾದರೂ ಥಿಯೇಟ್ರ್ ಒಳಗೆ ತೊಗೊಂಡು ಹೋಗ್ಬೋದಾಗಿತ್ತು. ಅಲ್ಲಿ ಬಿದ್ದಿರುವಂಥ ಕಸನೆಲ್ಲ ತೆಗೆಯೋದಕ್ಕೂ ಸಮಯ ಸಿಗ್ತಾ ಇರಲಿಲ್ಲ ಅವರಿಗೆ.
ಹೌದು.
ಇಷ್ಟಾಗಿ ಅವತ್ತಿದ್ದಿದ್ದು ನಾಲ್ಕೇ show, morning show, matinee, first show, second show. ಒಂದು ಶೋಗೂ ಮತ್ತೊಂದು ಶೋಗೂ ಮಧ್ಯದಲ್ಲಿ ಒಂದು ಗಂಟೆ ಆದ್ರೂ ಸಮಯ ಇರ್ತಾಯಿತ್ತು.
Second show. ಹೌದು
ಆ ಸಮಯದಲ್ಲಿ ಕ್ಲೀನ್ ಮಾಡ್ತಾಯಿದ್ರು. ಅಷ್ಟಾಗಿ ಕೂಡ ಮೇಂಟೆನೆನ್ಸ್ ಕಡಿಮೆ ಇದ್ದಾಗ ಎಷ್ಟೋ ಸೀಟ್ಗಳು. ಆಮೇಲೆ ಪ್ರೇಕ್ಷಕರು ಅವರಿಗೊಂದು ಜವಾಬ್ದಾರಿ ಇರ್ತಾ ಇರಲಿಲ್ಲ.
ಹೌದು
ಕೆಲವು ಸೀನ್ಗಳಲ್ಲಿ ಏನೋ ಬೇಜಾರಾದರೆ ಅಥವಾ ಜಾಸ್ತಿ ಎಕ್ಸೈಟ್ ಆದರೆ ಆ ಸೀಟ್ಗಳನ್ನೇ ಮುರಿದು ಬಿಡೋದು, ಒಡೆದು ಬಿಡೋದು, ಅದು ಸ್ಕ್ರೂಗಳೆಲ್ಲ ಬಂದು ಬಿಡೋದು.
ಹೌದು. ಓಹೋ. ಹೌದು.
ಚಿತ್ರಮಂದಿರದವ್ರು ಎಷ್ಟು ಅಂತ ಅದನ್ನೆಲ್ಲ ರಿಪೇರಿ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಇದೆಲ್ಲವನ್ನು ನಾವು ನೋಡಿದ್ದೀವಿ, ನೋಡಿಕೊಂಡೇ ಬೆಳೆದಿದ್ದೀವಿ.
ಓಕೆ.
ಅಲಂಕಾರ ಚಿತ್ರಮಂದಿರ ತುಂಬ ಒಂದು ಉತ್ಕೃಷ್ಟವಾದಂಥ ಪ್ರೊಜೆಕ್ಷನನ್ನು ಹೊಂದಿದ್ದಂಥ ಚಿತ್ರಮಂದಿರ.
ಹಾಂ. ಹೌದು ಹೌದು ಹೌದು.
ಗಿರೀಶ್ ಕಾರ್ನಾಡ್ ಅವರು ಈ ಒಂದಾನೊಂದು ಕಾಲದಲ್ಲಿ ಚಿತ್ರವನ್ನು ಅಲ್ಲೇ ಬಿಡುಗಡೆ ಮಾಡಿದ್ದು, ಪುಟ್ಟಣ್ಣನವರ ಮಾನಸ ಸರೋವರ, ಇನ್ನು ಅನೇಕ ಹಿಂದಿ ಚಿತ್ರಗಳಂತೂ ಒಂದು ಮೆರವಣಿಗೆನೇ ಇದೆ ಅಲ್ಲಿ ಇದ್ದಂಥದ್ದು.
ಹಾಂ. ಓಹೋ. ಹಿಂದೆ ಚಿತ್ರಗಳು ರಾ ಹೌದು ಹೌದು.
ಆಮೇಲೆ ಮೊದಲ ಬಾರಿ ಬೆಂಗಳೂರಿನಲ್ಲಿ ನೆಲಸಮವಾದಂಥ ಸ್ವಪ್ನ ಮಂದಿರ ಅಲಂಕಾರ, ಅಲ್ಲಿ ಅಲಂಕಾರ ಪ್ಲಾಜಾ ಬಂತು. ಅದಾದಮೇಲೆ ಅಲ್ಲಿ ಕೂಡ ಥಿಯೇಟ್ರನ್ನ ಮಾಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಮಾಡಲಿಲ್ಲ.
ಅಲಂಕಾರ ಪ್ಲಾಜಾ ಬಂತು, ಹೌದು. ಹಾಂ ಹಾಂ ಹಾಂ
ಆ ಚಿತ್ರಮಂದಿರದ ಬಗ್ಗೆ ನಿಮ್ಮ ತಂದೆಯವರು ಹೇಳಿರುವಂಥ ಮಾತುಗಳನ್ನು ಕೇಳಬೇಕು ಅಂತ ಆಸೆ ಆಗಿದೆ, ಹೇಳಿ.
ಹಾಂ ಹಾಂ, ಖಂಡಿತ ಹೇಳ್ತೀನಿ. ಅಲಂಕಾರ ಸಿನಿಮಾ ಇದು ನನಗೂ ಒಂದು ರೀತಿ ಹೆಚ್ಚಿಗೆ ವಿಷಯಗಳು ಗೊತ್ತಿರಲಿಲ್ಲ ಅದ್ರ ಬಗ್ಗೆ ಮೊದಲು ಮೊದಲು.
ಹ್ಞೂ
ಆಮೇಲೆ ಗೊತ್ತಾಗ ಇದು ಹೇಳಿ ಅವರು ಅವ್ರ ಹತ್ರ ಕೇಳಿ ಕೇಳಿ ತಿಳ್ಕೊಳ್ಳುವೆ, ಅಲಂಕಾರ ನಾನೇ ಮಾಡಿದ್ದು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಹೌದಪ್ಪ ನೀ ಅಂದರೆ ನನಗೆ ಆಶ್ಚರ್ಯ ಆಯಿತು. ಅಂದರೆ ಆ ಸಿನಿಮಾ ಥಿಯೇಟ್ರ್ ಮೊದಲೇ ಇತ್ತು ಅದು ಆಲ್ರೆಡಿ, ಬಟ್ ಅದೇನೆಂದರೆ ಅದರಲ್ಲಿ ಸೀಟಿಂಗ್ ಕೆಪಾಸಿಟಿ ಕಡಿಮೆ ಇತ್ತು.
ಹಾಂ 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 ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಈ ಇದು ಪ್ರೊಜೆಕ್ಷನ್ನು, ಈ ಫಾಲ್ ಸೀಲಿಂಗ್ ಎಲ್ಲ ಸ್ವಲ್ಪ ಎಲ್ಲ ಇದು ಚೇಂಜ್ ಮಾಡಬೇಕಾಗಿತ್ತು, ಔಟ್ಡೇಟೆಡ್ ಆಗಿತ್ತು.
ಔಟ್ಡೇಟೆಡ್ ಆಗಿತ್ತು, ಹಳೆಯ ವಿನ್ಯಾಸ ಇತ್ತು.
ಹೌದು, ಹಳೆಯ ವಿನ್ಯಾಸ ಆಯಿತು, ರೆನೋವೇಷನ್
ಹ್ಞೂ ರಿನೋವೇಟ್, ಎಷ್ಟೋ ಥಿಯೇಟ್ರ್ಗಳು ರಿನೋವೇಟ್ ಮಾಡ್ತಾಯಿದ್ರು ಅವಾಗ.
ಮಾಡ್ತಾಯಿದ್ರು.
ಹ್ಞೂ
ಸೊ ಹಾಗಾಗಿ ಇವರು ಮೊದಲೇ ನಮ್ಮ ಭಾಳ ಚಿತ್ರಮಂದಿರಗಳು ಮಾಡ್ತಾಯಿದ್ರಲ್ಲ ಅವಾಗೆಲ್ಲ. ಸೊ ಅದು ಕೆ ಸಿ ದೇಸಾಯಿ ಅವರೇ, ಅವರು ಅವರು ಆಮೇಲೆ ಜಯಂತಿಲಾಲ್ ಠಾಕೂರ್.
ಹ್ಞೂ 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 ಹ್ಞೂ
ಸೊ ಅವರು ಅವರು ಲೀಸಿಗೆ ತೊಗೊಂಡಿದ್ರು ಅದನ್ನ, ಅಲಂಕಾರ ಆಮೇಲೆ ಅಪ್ಸರ ಎರಡು.
ಹ್ಞೂ
ಸೊ ಹೀಗಾಗಿ ಅವ್ರಿಗೆ ಈಗ ಒಂದು ಕಡೆ ಸಿನಿಮಾ ಶೋಗಳು ನಿಲ್ಲಿಸ್ಬಿಡ್ಬೇಕಾದು, ಆಮೇಲೆ ನಿಲ್ಲಿಸ್ಬಿಡ್ಬೇಕಲ್ಲ, ಕಷ್ಟ ಹೋಗ್ಬಿಡುತ್ತೆ ಜನ ಜನಗಳಿಗೆ.
ಹಾಂ, ರಿಪೇರಿ ಮಾಡಬೇಕಾದ್ರೆ ನಿಲ್ಲಿಸ್ಬೇಕಾಗತ್ತೆ ಅಂತ.
ಹೌದು, ಅದು ಒಂದು ಒಂದು ರೀತಿ ಅದು ಎಲ್ಲ ಸ್ಥಗಿತ ಆಗೋಗ್ಬಿಡುತ್ತೆ ಅನ್ನೋದು ಒಂದು ಆತಂಕ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕಡೆ ಇದು ನವೀಕರಣ ಮಾಡಬೇಕು, ಯಾಕಂದರೆ ಕೆಪಾಸಿಟಿ ಜಾಸ್ತಿ ಮಾಡಬೇಕು, ಇದು ಏರ್ ಕಂಡೀಷನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ನೀವು ಹೇಳ್ದಂಗೆ ಇದು ಆ ಪ್ರೊಜೆಕ್ಷನ್ ಕಡೆ ಎಲ್ಲ ಫಾಲ್ ಸೀಲಿಂಗ್ ಎಲ್ಲ ಬರುತ್ತೆ, ಫಾಲ್ ಸೀಲಿಂಗ್ ಎಲ್ಲ ಚೇಂಜ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಒಂದು ನವೀಕರಣ ಅನ್ನೋದು ಅಷ್ಟು ಸುಲಭವಾದ ವಾದ ಕೆಲಸ ಅಲ್ಲ ಅದು.
ನವೀಕರಣ ಇದ್ದಿದ್ದು ಕಷ್ಟ, ಹೊಸದು ಬೇಕಾದ್ರೆ ನಿರ್ಮಾಣ ಮಾಡ್ಬೋದು.
ಇದು ಇದ್ದಿದ್ದು ಕಷ್ಟ. ಹೌದು, ನಮ್ಮ ತಂದೆಯವರು ಹೇಳ್ತಾಯಿದ್ರು, ನಾನು ರೆನೋವೇಷನ್ ತೊಗೊಂಡ್ಬಿಡ್ತಾ ಇದ್ದೆ, ಭಾಳ ಒಂಥರ ಇದು ಡೀಟೇಲಾಗಿ ಹೋಗೋದು, ಅದು ಚಾಲೆಂಜಿಂಗಾಗಿ ಹೋಗೋದು.
ಹ್ಞೂ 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 ಹ್ಞೂ
ಯಾಕಂದರೆ ನಾವು ಹೊಸದಾಗಿ ಮಾಡೋದಕ್ಕೂ ಈ ನವೀಕರಣ ಮಾಡೋದಕ್ಕೂ ಭಾಳ ವ್ಯತ್ಯಾಸಗಳು ಇದೆ.
ಹೌದು.
ಅದು ಬೇರೆ, ಅದು ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದ್ರೇನೋ ಇದು ತಪ್ಪುಗಳೇ ಕಾಣ್ಬಿಡುತ್ತೆ, ಆ ರೀತಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ನಾವು ಯಾವ ಎಲ್ಲ ರೀತಿಯಲ್ಲೂ ಹುಷಾರ ಮಾಡಬೇಕಾಗತ್ತೆ ಅಂತ ಹೇಳೋರು. ಸೊ ಈ ಅಲಂಕಾರ ಸಿನಿಮಾ ಪ್ರಾಜೆಕ್ಟು ಇವ್ರಿಗೆ ಒಂದು ಅನುಭವದಿಂದ ಬಂತು.
ಹ್ಞೂ
ಅಂದರೆ ನರಸಿಂಹನ್ನೇ ಮಾಡಬೇಕು ಅದನ್ನ ಅಲಂಕಾರ ಅಂತ ಆ ರೀತಿ ಒಂದು ರೀತಿ ಅವರು ದೇವ್ರ ಪರ್ಟಿಕ್ಯುಲರ್ ಕೆ ಸಿ ದೇಸಾಯಿ ಆಗಲಿ ಅವ್ರು ಇದಾಗಲಿ ಅವರೆಲ್ಲ ನೋಡಿದ್ರು.
ಅದೇ ಅಪ್ಸರಾದಲ್ಲಿ ಕೆಲಸ ನೋಡಿದ್ರಲ್ಲ
ಅದು ಅದಲ್ಲದೆ ಬಾ ಬೇರೆ ಸಿನಿಮಾ ಸಿನಿಮಾಗಳು ಮಾಡಿರೋದು ಅವ್ರಿಗೆ ಗೊತ್ತಿತ್ತು.
ಹ್ಞೂ
ಸೊ ಹಾಗಾಗಿ ಅಲ್ಲಿ ಅಲ್ಲಿರೋರು ಒಂದು ಮ್ಯಾನೇಜ್ಮೆಂಟು ಅವರು ತುಂಬಾ ನಮ್ಮ ವಿಶ್ವಾಸ ಇಟ್ಕೊಂಡಿದ್ರು ನಮ್ಮ ನಮ್ಮ ತಂದೆ ಅನ್ಕೊಂಡ್ರೆ.
ಹ್ಞೂ ಹ್ಞೂ
ನಾಗರಾಜ್ ರಾವ್ ಅಂತ ಒಬ್ಬರು ಮ್ಯಾನೇಜರು, ಸೀನಿಯರ್ ಮೋಸ್ಟ್ ಮ್ಯಾನೇಜರ್ ಅವರು.
ಹ್ಞೂ ಹ್ಞೂ ಹ್ಞೂ
ಅವರು ಭಾಳ ಚೆನ್ನಾಗಿ ನಡೆಸೋರು ಆ ಥಿಯೇಟ್ರನ್ನ.
ಹ್ಞೂ
ಒಂದು ಯಾವುದೇ ಒಂದು ಹಣಕಾಸು ವಿಷಯದಾಗಲಾಗಲಿ ಅಲ್ಲಿ ಅದರದ್ದು ಕಲೆಕ್ಷನ್ ಎಲ್ಲ ತೊಗೊಂಡೋಗಿ ಬ್ಯಾಂಕ್ ಕ್ರೆಡಿಟ್ ಮಾಡೋದು, ಅದನ್ನು ವಾಪಸ್ಸು ತೊಗೊಂಡು ಬರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಆಗಿನ ಕಾಲದಲ್ಲೆಲ್ಲ ಈ ಫಿಲಮ್ಸು ಇವಾಗಿನ ಇವಾಗಿನ ಥರ ಡಿಜಿಟಲ್ ಟೆಕ್ನಾಲಜಿ ಇರಲಿಲ್ಲ, ಎಲ್ಲ ರೀಲ್ ರೀಲ್ ತಾನೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಸೊ ಈ ಅದೇನಾಗೋದು, ಒಂದು ಏನಾದರೂ ಶಾರ್ಟೇಜ್ ಆದರೆ ಇಮ್ಮಿಡಿಯೇಟಾಗಿ ಅದನ್ನ ತೊಗೊಂಡೋಗಿ ಇನ್ನೊಂದು ಸಿನಿಮಾ ಥಿಯೇಟ್ರ್ ಕೊಡ್ಬೇಕು ಅದನ್ನ.
ಹ್ಞೂ ಹೌದು.
ಸೊ ಅದಕ್ಕೆ ಆ ಟೈಮಿಂಗು ಭಾಳ reel shifting timing ಭಾಳ ಇಂಪಾರ್ಟೆಂಟ್ ಇತ್ತು.
Reel shifting ಹೌದು.
ಸೊ ಈ ರೀತಿ ಅದು ಈ ಅಲಂಕಾರ ಸಿನಿಮಾ ಥಿಯೇಟ್ರ್ ವಿಷಯಕ್ಕೆ ಬಂದಾಗ ಅದು ಎಲ್ಲ ರೀತಿಯಲ್ಲೂ ಒಂದು ಒಂದು ರೀತಿ ಅದು ಪ್ರಖ್ಯಾತ ಹೊಂದಿತ್ತು.
ಹ್ಞೂ
ಒಂದು ಒಂದು ಜನಗಳ ಒಂದು ಅಭಿಪ್ರಾಯದಿಂದ ಹಿಡಿದಾಗಲಿ, ಒಂದು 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 ಥಿಯೇಟ್ರದ ಒಂದು ನವೀಕರಣ ಆಗಲಿ, ಅಥವಾ ಅದರ ಸೀಟಿಂಗ್ ಕೆಪಾಸಿಟಿ ಆಗಲಿ, ಅದು ಹೆಸರುವಾಸಿ ಅಂತ ಆಗಿತ್ತು ಅದು.
ಹೌದು. ಹ್ಞೂ ಹೌದು.
ಅಲ್ಲಿ ಎಲ್ಲ ಸಿನಿಮಾಗಳು ರಿಲೀಸ್ ಆಗೋದು, Kannada cinema, Hindi cinema.
Hindi.
So ಅದರಲ್ಲೂ ರಾಜ್ ಕಪೂರ್ ಸಿನಿಮಾ ಅದು ವಿಷಯ ಬಂದ್ಬಿಟ್ರೆ ಅದು ಅವರು ರಾಜ್ ಕಪೂರ್ ಒಂದು ಒಂದ್ಸಲಿ ಬಂದಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಒಂದ್ಸಲಿ ಬಂದ್ಬಿಟ್ಟು ನನ್ನ ಸಿನಿಮಾಗಳು ನೀವು ರಿಲೀಸ್ ಮಾಡಬೇಕಾದ್ರೆ ಸ್ಕ್ರೀನ್ ನನಗೆ ಇದೇ ಸೈಜ್ ಬೇಕು ಅಂತ ಅವರು ಸ್ಕ್ರೀನ್ ಇದು ಡೈಮೆನ್ಷನ್ಲೆಲ್ಲ ಸ್ಪೆಸಿಫೈ ಮಾಡಿದ್ರಂತೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಅಂತಲೇ ಒಂದು ಸ್ಕ್ರೀನ್ ಅವರು ಇದು ಮಾಡಿದರು. ರಾಜ್ ಕಪೂರ್ ಸಿನಿಮಾಗಳು ಸ್ಕ್ರೀನ್ ಮಾಡೋದಕ್ಕೆ ಕೋಸ್ಕರನೇ ಬೇರೆ ಥರ ಮಾಡಿದರು.
ಹ್ಞೂ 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 ಹ್ಞೂ
ಸೊ ಇದು ನವೀಕರಣ ಮಾಡೋ ಟೈಮಲ್ಲಿ ಏನ ಏನಾಗಿತ್ತು ಅಂದರೆ, ಬಾಲ್ಕನಿದ ಕೆಪಾಸಿಟಿ ಒಂದು ಮೂರು ರೋ ಎಕ್ಸ್ಟೆಂಡ್ ಮಾಡಬೇಕಾಯಿತು ಮುಂದ್ಗಡೆ.
ಹ್ಞೂ
ಸೊ ಅದು ಹೇಗೆ ಮಾಡೋದು, ಎಲ್ಲ ಒಡೆದು ಬಿಟ್ಟರೆ ಕ ಇದು ಕಾಂಕ್ರೀಟಿಂಗ್ ಎಲ್ಲ ಹಾಕ್ಬಿಟ್ರೆ ಭಾಳ ಟೈಮ್ ತೊಗೊಳುತ್ತೆ ಅದು ಸೆಟ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅದು ಸೈಡ್ನಲ್ಲೆಲ್ಲ ಇದು ಸೆಂಟ್ರಲ್ನಲ್ಲಿ ನೀವು ಹೇಳ್ದಂಗೆ ಪಿಲ್ಲರ್ ಬರಲೇಬಾರ್ದು, ಆ ಕಾನ್ಸೆಪ್ಟೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮೊದಲಿತ್ತು ಕಾಲಮ್ಮು ಅಲಂಕಾರ್ನಲ್ಲಿ. ಸೊ ಅದೆಲ್ಲ ಅವಾಯ್ಡ್ ಮಾಡಬೇಕಾಯ್ತು, ಅದೆಲ್ಲ ತೆಗೆಸ್ಬಿಟ್ರು.
ಹ್ಞೂ
ಸೊ ಹಾಗಾಗಿ ಅದು ಕಾಲಮ್ ಬರದೇ ಇರೋ ಥರ ಮಾಡಬೇಕಾಯಿತು.
ಹ್ಞೂ
ಈ ಕಡೆ ಒಂದು ಕಡೆ ಚಿತ್ರ ನಡೀತಾ ಇದೆ ಫಿಲಮ್ಸು.
ಹ್ಞೂ ಹ್ಞೂ
ಸೊ ಇದನ್ನು ಈ ಶೋನ ಹೇಗೆ ಕ್ಲೋಸ್ ಮಾಡೋದು, ಅದಕ್ಕೆ ಇದೆಲ್ಲ ಯೋಚನೆ ಮಾಡಿಬಿಟ್ಟು ಮೊದಲು ಹೊರಗಡೆ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ ಹಾಂ, ಅಂದರೆ ಚಿತ್ರಮನ್ ಚಿತ್ರಗಳು ನಡೀತಾ ಇದೆ, ಹೊರಗಡೆ ಕೆಲಸ ಮಾಡ್ಕೋತಾ ಬಂದರು.
ಹೊರಗಡೆ ಫುಲ್ಲು ಚಿತ್ರಗಳು ನಡೀತಾ ಇದೆ, ಹೊರಗಡೆ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ
ಏನು ಏರ್ ಕಂಡೀಷನಿಂಗ್ ಮಾಡಬೇಕಾಯಿತು. ಸೊ ಅದರ ಡಕ್ಟ್ಗಳೆಲ್ಲ ಎಲ್ಲೆಲ್ಲಿ ಬರುತ್ತೆ, ಸೊ ಅದೆಲ್ಲ ಅವರು ಅದು ಏರ್ ಕಂಡೀಷನ್ ಕಂಪನಿ ಅವರು ಕನ್ಸ ಇದು ಕನ್ಸಲ್ಟ್ ಮಾಡಿಬಿಟ್ಟು ಸಲಹೆ ತೊಗೊಂಡು ಸೊ ಅದರ ಡಿಸೈನ್ ಕೊಟ್ಬಿಟ್ಟು ಅದರ ಪ್ರಕಾರ ಇದು ಎ ಸಿ ಎಲ್ಲ ಡಕ್ಸ್ ಮಾಡಬೇಕು, ಅದೆಲ್ಲ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ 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 ಹ್ಞೂ
ಆಮೇಲೆ ಬೇರೆ ಏನೇನು ಇದು ಇದು ಸ್ಕ್ರೀನ್ ಹತ್ರ ಯಾವ ಕೆಲಸಗಳೆಲ್ಲ ಬರುತ್ತೆ ಅದು ಅದೆಲ್ಲ ಈ ಅವಾಗೆಲ್ಲ ಈ ಫೈರ್ ಫೈರ್ ಸೇಫ್ಟಿಗೋಸ್ಕರ ಅದು ಕೆಲವು ಇದು ರೂಲ್ಸ್ ಪ್ರಕಾರ ಮಾಡೇ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ ಹೌದು. ಹೌದು ಹೌದು.
ಆಮೇಲೆ ಇದು ಕೆಪಾಸಿಟಿ ಇನ್ಕ್ರೀಸ್ ಮಾಡೋದು ಒಂದೇ ಅಲ್ಲ, ಇದು ಕೆಪಾಸಿಟಿ ಇನ್ಕ್ರೀಸ್ ಮಾಡಿದ್ರೆ ಏನಾಗುತ್ತೆ, ಇವಾಗ ಒಂದು ಮೂರು ರೋ ನೀವು ಬಾಲ್ಕನಿನಲ್ಲಿ ಹಾಕ್ತೀರಾ ಅಂತ ಇಟ್ಕೊಳ್ಳಿ, ಆವಾಗ ಸ್ಕ್ರೀನ್ ಹಿಂದಕ್ಕೆ ಹೋಗುತ್ತೆ ಅದು.
ಹ್ಞೂ ಹ್ಞೂ
ಸೊ ಸ್ಕ್ರೀನ್ ಅದೇ ಪೊಸಿಷನಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ, ಪೂರ್ತಿ ಎಲ್ಲ ಹೊಡಿಬೇಕು.
ಹ್ಞೂ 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 ಹಿಂದಕ್ಕೆ ಹಾಕ್ಬೇಕು.
ಹೊಡೆದು ಅಂದರೆ ಸ್ಕ್ರೀನ್ನ ಹಿಂದಕ್ಕೆ ತಳ್ಳಬೇಕಾಗತ್ತೆ, ತಳ ತಳ್ಳಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ತಳ್ಳಿಬಿಟ್ರೆ ಅಷ್ಟೇ ಸಾಲದು ಅಂದರೆ ಫಾಲ್ ಸೀಲಿಂಗ್ ಎಲ್ಲ ಅವಾಗ ವ್ಯತ್ಯಾಸ ಬಂದ್ಬಿಡುತ್ತೆ.
ಹ್ಞೂ
ಯಾಕಂದರೆ ಈ ಸಿನಿಮಾ ಇದು ಡಿಸೈನಿಂಗ್ನಲ್ಲಿ ಭಾಳ ಇಂಪಾರ್ಟೆಂಟು ಮುಖ್ಯವಾದದ್ದು ಅಂದರೆ I level ಅಂತಾರೆ.
ಹ್ಞೂ
I level ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ನೀವು ಹೀಗೆ ಕೂತ್ಕೊತೀರ, ನಿಮಗೆ ಸ್ಕ್ರೀನ್ ಕಾಣುತ್ತೆ.
ಹ್ಞೂ ಹ್ಞೂ
ಸೊ ಅದು ಒಂದು ಪರ್ಟಿಕ್ಯುಲರ್ ಆ್ಯಂಗಲ್ನಲ್ಲಿ ಅದು ವೀಕ್ಷಣೆ ಮಾತ್ರ ಅದು ನಿಮ್ಗೆ ನೋಡೋದಕ್ಕೆ ಸಾಧ್ಯ, ಹೀಗೆ ನೋಡೋ ಥರ ಆಗಬಾರ್ದು.
ಹೌದು ಹೌದು ಹೌದು. ಹೀಗೆ ನೋಡೋ ಥರ ಆಗಬಾರ್ದು.
ಸೊ ಅದೇನೋ ಒಂದು ಒಂದು ಫಾರ್ಟಿ ಫೈವ್ ಡಿಗ್ರೀಸೋ ಏನೋ ಇದೆ ಒಂದು ಒಂದು ಪರ್ಟಿಕ್ಯುಲರ್ ಇದು, ಅದು ಆ ಆ್ಯಂಗಲ್ನಲ್ಲಿ ಮಾತ್ರ ನೀವು ನೋಡೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಇನ್ನೊಂದು ಏನಂದರೆ ಒಂದು ರೋ ಆದರೆ ಇನ್ನೊಂದು ರೋ ಹಿಂದ್ಗಡೆ ಅವನಿಗೆ ನೋಡಿದ್ರೆ ಅವನಿಗೂ ಅದೇ ಥರ ಕಾಣಬೇಕು.
ಹ್ಞೂ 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 ಹಾಂ, ಮುಂದೆ ಇರೋ ತಲೆ ಹಿಂದಿನವ್ರಿಗೆ ಕಾಣಬಾರ್ದು.
ಸೊ ಅವನಿಗೆ ಇನ್ನು ಹೌದು, ಇನ್ನು ಇವನ ತಲೆ ಕಾಣಬಾರ್ದು, ಇನ್ನೊಬ್ಬರು ಮುಂದ್ಗಡೆ ಇರೋರ್ದು ಅಬ ಇದು ತೊಂದರೆ ಆಗಬಾರ್ದು,
ಹೌದು ಹೌದು ಹೌದು. ಅದಕ್ಕೆ ತಕ್ಕಂಗೆ ಸ್ಲೋಪ್ ಇಡಬೇಕು.
ಅದಕ್ಕೆ ತಕ್ಕಂತೆ ಸ್ಲೋಪ್ ಇಡಬೇಕು. ಸೊ ಇದೆಲ್ಲ
ಅದು ಸ್ಲೋಪು ಅಲ್ಲ, ಅದು ಸ್ಟೆಪ್ಪು. ಸ್ಟೆಪ್ಪೇ ಇಡಬೇಕು, ಸ್ಲೋಪ್ ಆಗಲ್ಲ.
ಸ್ಟೆಪ್ಪು ಹಾಂ ಸ್ಲೋ ಸ್ಲೋಪ್ ಸ್ಲೋಪ್ ಮೇಲೆ ಅದೇ ಸ್ಟೆಪ್ ಸ್ಟೆಪ್ ಕ್ಯಾಸ್ಟ್ ಮಾಡ್ಕೊಂಡು ಹೋಗ್ತಾರೆ ಒಂದು ಒಂದಾದ್ಮೇಲೆ ಒಂದು.
ಹಾಂ. ಹ್ಞೂ
ಸೊ ಇದು ಭಾಳ ಚಾಲೆಂಜಿಂಗ್ ಇದು. ಸೊ ಇದರಲ್ಲಿ ಪ್ರೊಜೆಕ್ಷನ್ ಸಿಸ್ಟಮ್ ಮೇಲಿದ್ದಿದ್ದರಿಂದ, ಬಾಲ್ಕನಿ ಮೇಲೆ ಇದ್ದಿದ್ದರಿಂದ, ಸೊ ಅದು ಬ ನವೀಕರಣ ಮಾಡಿದಾಗ ಏನಾಗುತ್ತೆ, ಸೀಲಿಂಗ್ ಎಲ್ಲ ಲೆವೆಲ್ಗಳು ಚೇಂಜ್ ಆಗುತ್ತೆ.
ಹ್ಞೂ
ಸೊ ಆ ಸೀಲಿಂಗ್ ಎಲ್ಲ ಚೇಂಜ್ ಮಾಡಬೇಕಾಗತ್ತೆ, ಆಲ್ಟರ್ ಮಾಡಿ.
ಹ್ಞೂ ಹ್ಞೂ
ಅದು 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 ಸ್ಕ್ರೀನ್ ಬರುತ್ತೆ ನೋಡಿ, ಆ ಸ್ಕ್ರೀನ್ ಹತ್ರ ಒಂದು ಸ್ಲೋಪ್ ಹೀಗೆ ಬರುತ್ತೆ, ಅದು ಬಂದೇ ಅದು ಮುಂದೆ ಅದು ಅಕೌಸ್ಟಿಕ್ ಪಾಯಿಂಟ್ ಅಕೌಸ್ಟಿಕ್ಸ್ಗೋಸ್ಕರ ಮಾಡ್ತಾ ಇರೋದು.
ಹಾಂ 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 ಹಾಂ
ಸೊ ಅದು ಮಾಡೇ ಮಾಡಬೇಕದು. ಆಮೇಲೆ ಇದು ಸೈಡ್ನಲ್ಲಿ ಮಾಸ್ಕಿಂಗ್ ಮಾಡ್ತಾರೆ.
ಹಾಂ
ಮಾಸ್ಕಿಂಗ್ ಅಂದರೆ ನೀವು ಇವಾಗ ಒಂದು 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 ರೀತಿ ಸ್ಕ್ರೀನ್ ಹೀಗಿದ್ದರೆ ಇದು ಸೈಡ್ನಲ್ಲಿ ಈ ಕಡೆ ಒಂದು ಈ ಕಡೆ ಒಂದು ನೀವು ನೋಡಿರ್ತೀರ, ಅದು ಅದು ಸ್ಕ್ರೀನಲ್ಲೇ ಮಾಡಿರ್ತಾರೆ ಅದು ಆ ಮೆಟೀರಿಯಲ್, ಹೌದು ಸೈಡ್ ವಿಂಗ್ಸ್ ಅಂತ.
ಹಾಂ ಅದೇ ಡ್ರಾಮಾದಲ್ಲಿ ಸೈಡ್ ವಿಂಗ್ಸ್ ಅಂತೀವಲ್ಲ ನಾವು ಹಾಗೆ.
ಸೊ ಅದು ಮಾಸ್ಕಿಂಗ್ ಅಂತ ಇವರು ಕರೀತಾಯಿದ್ರು.
ಹ್ಞೂ
ಆಮೇಲೆ ಇದು ಫ ಇದು ಸ ಇದು ಸ್ಕ್ರೀನಿಂದ ಒಂದು ಸ್ಲೋಪ್ ಕಾಣುತ್ತೆ ನೋಡಿ, ಅದು ಬಾಕ್ಸ್ ಥರ ಟೋಟ್ಲಾಗಿ ಕಾಣುತ್ತೆ.
ಹೌದು.
ಸೊ ಅದು ಮಾಸ್ಕಿಂಗ್ ಬರುತ್ತೆ. ಆಮೇಲೆ ಸೀಲಿಂಗ್ ಕರೆಕ್ಟಾಗಿ ಅಲ್ಲಿ ಸ್ಲೋಪ್ ಸ್ಲೋಪ್ ಎಂಡಾಗಿ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಈ ರೀತಿ ಮಾಡಬೇಕಾಗತ್ತೆ. ಸೊ ಇವ್ರೇನು ಮಾಡಿದ್ರು, ಇದು ಇದೆಲ್ಲ ಎರಡೂವರೆ ತಿಂಗಳಿನಲ್ಲಿ ಕಂಪ್ಲೀಟ್ ಆಗಬೇಕು ಪ್ರಾಜೆಕ್ಟ್.
ಹ್ಞೂ ಹ್ಞೂ <laughs>
ಏನು ಮಾಡೋದು, ಹೊರಗಡೆ ಎಲ್ಲ ಮಾಡಿದ್ರು, ನವೀಕರಣ ಮಾ ಇದು ಮಾಡ್ತಾ ಎಲ್ಲ ಮುಗಿಸ್ಕೊಂಡ್ರು.
ಹ್ಞೂ ಹ್ಞೂ
ಅವ್ರದ್ದೇ ಒಂದು ಆಫೀಸ್ ಇತ್ತು ನಮ್ಮ ತಂದೆದು, ಅಲಂಕಾರ್ನಲ್ಲಿ ಒಂದು ಆಫೀಸ್ ಇಟ್ಕೊಂಡಿದ್ರು ಥಿಯೇಟ್ರ್ನಲ್ಲೇ.
ಹ್ಞೂ ಹ್ಞೂ ಥಿಯೇಟ್ರಲ್ಲೇ.
ಅವರೇ ಒಂದು ಹೇಳಿ ಇದು ಕೊಟ್ಬಿಟ್ಟಿದ್ರು ಇವ್ರಿಗೆ ಒಂದು ಆಫೀಸು ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸೊ ಡೈಲಿ ಹೋಗಿ ಅಲ್ಲಿ ಆಫೀಸ್ನಲ್ಲಿ ಇರೋರು. ಸೊ ಇದು ಕೆಲಸ ಬೇರೆ ನಡೀತಾಯಿತ್ತು.
ಹ್ಞೂ
ಸೊ ಹಾಗಾಗಿ ಶೋಗಳು ನಡೀತಾಯಿತ್ತು ಪ್ಯಾರಲ್ಲಾಗೆ ಸಿನಿಮಾ.
ಸರಿ ಸರಿ.
ಸೊ ಇವಾಗ ಏನು ಮಾಡೋದು ಅಂದರೆ, ಹೊರಗಡೆ ಎಲ್ಲ ಮುಗಿಸ್ಕೊಂಡು ಏರ್ ಕಂಡೀಷ್ನ್ ಎಲ್ಲ ಮುಗಿಸ್ಕೊಂಡು ಅಲ್ಲಿದ್ದಿದ್ದು ಯಾವುದು ಕಾಂಕ್ರೀಟಿಂಗ್ ಆಗಲಿ ಎಲಿವೇಷನ್ಗಾಗಲಿ ಏನೇನು ಬೇಕೋ ಎಲ್ಲ ಮಾಡಿ ಇಟ್ಕೊಂಡು ರೆಡಿಯಾಗಿ ಮಾಡಿ ಇಟ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಳಗಡೆ ಮಾಡಬೇಕು. ಸೊ ಆವಾಗ ಮಾತ್ರ ಸೋ ಶೋಸು ಸ್ಟಾಪ್ ಮಾಡಬೇಕು.
ಮಾಡಬೇಕು.
ಸೊ ಇದೇನು ಮಾಡಿದ್ರು ಅಂದರೆ, ಇದು ರಾತ್ರಿ ಎಲ್ಲ ಇದು ಈ ಶೋಸ್ ಆಗೋಗ್ಬಿಡೋದಲ್ಲ, ಸೊ ರಾತ್ರಿ ಎಲ್ಲ ಇದು ಶುರು ಮಾಡಿಬಿಡೋರು ಕೆಲಸ ಕೆಲಸ ತಿರ್ಗಾ ಶುರು ಮಾಡಿಬಿಡೋರು.
ಹ್ಞೂ ಕೆಲಸ. ಹ್ಞೂ
ಸೊ ಮೇಯ್ನ್ ಅದು ಮುಖ್ಯವಾದ ಒಂದು ನವೀಕರಣ ಮಾಡಿದಾಗ ಮಾತ್ರ ಒಂದು ಸ್ವಲ್ಪ ನಿಲ್ಲಿಸ್ಬೇಕಾಗಿತ್ತು ಅಷ್ಟೇ.
ಹಾಂ ಹಾಂ
ಸೊ ಅದ ಅದೇ ಏನಾಯಿತು, ಈ ಕಂಟ್ರಾಕ್ಟಿಂಗ್ ವರ್ಕ್ ಏನಾಗೋಯ್ತು ಈ ಅಲಂಕಾರದು, ಇದು ಡಿ ಶ್ರೀನಿವಾಸನ್ ಅಂತ ಒಬ್ಬರು ಇದ್ದರು ಕಂಟ್ರಾಕ್ಟ್ರು, ಅವ್ರು ಇವಾಗಲೂ ಇದಾರೋ ಇಲ್ಲೋ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಲಲಿತಾ ಶ್ರೀನಿವಾಸನ್ ಅಂತ ಒಬ್ಬರು ಡ್ಯಾನ್ಸರ್ ಇದ್ದಾರೆ, ಭರತನಾಟ್ಯಂ ಡ್ಯಾನ್ಸರ್. ಅವ್ರು ಅವ್ರ ಗಂಡ ಹೆಸರು ಡಿ ಶ್ರೀನಿವಾಸನ್.
ಹ್ಞೂ ಹ್ಞೂ
ಅವರು ಸ್ವಲ್ಪ ಕಂಟ್ರಾಕ್ಟಿಂಗ್ ಎಲ್ಲ ಮಾಡ್ತಾಯಿದ್ರು.
ಹ್ಞೂ
ಅವರು ಕೊಟ್ಬಿಟ್ರು ಅದನ್ನ ಕಂಟ್ರಾಕ್ಟಿಂಗ್ನ. ಯಾಕಂದರೆ ಅವರು ಈ ಎಂ ಚಿನ್ನಸ್ವಾಮಿ ಅಂತ ಒಬ್ಬರು, ಚಿನ್ನಸ್ವಾಮಿ ಸ್ಟೇಡಿಯಂ ಕೇಳಿದರು, ಅವರು ಭಾಳ ಬೇಕಾದವರು, ಅದು ಅವ್ರ ಅಳಿಯ ಅಂತಲೂ ಏನೋ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಇದ್ರ ಮೇಲೆ ಇವರು ಕಂಟ್ರಾಕ್ಟಿಂಗ್ ತೊಗೊಂಡ್ರು.
ಹ್ಞೂ ಹ್ಞೂ
ಸೊ ತೊಗೊಂಡು ಅದು ಏನಾಗುತ್ತೆ, ಒಂದು ಜವಾಬ್ದಾರಿ ಕೆಲಸ ತೊಗೊಂಡ್ಮೇಲೆ ಅದು ಯಾರು ಮಾಡಿದ್ರೆ ಇವ್ರ ತಲೆ ಮೇಲೆ ಬರುತ್ತೆ.
ಹ್ಞೂ
ಯಾಕಂದರೆ ಇವ್ರು ಮೈನ್ ಆರ್ಕಿಟೆಕ್ಟ್ ಇಂಜಿನಿಯರು. ಸೊ ಅಲ್ಲಿ ಒಂದೂವರೆ ರಾತ್ರಿ ಹೋಗೋರಂತೆ.
ಹ್ಞೂ
ಯಾಕಂದರೆ ಕಾಂಕ್ರೀಟಿಂಗ್ ಹೇಗೆ ಮಾಡ್ತಾಯಿದ್ರು, ಏನಾದರೂ ಆ ಥರದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ಆಮೇಲೆ ತೊಂದರೆ ಹೋಗ್ಬಿಡುತ್ತೆ ಅಂತ ಅದು ಫೌಂಡೇಶನ್ ಗಿಂಡೇಷನ್ಗೆಲ್ಲ ಒಳಗೆ ಒಳಗಡೆ ಒಂದು ಸ್ವಲ್ಪ ಕಾಂಕ್ರೀಟಿಂಗ್ ಇತ್ತು ಮಾಡೋಂಥದ್ದು.
ಹ್ಞೂ ಹ್ಞೂ
ಸೊ ಅದೆಲ್ಲ ಮಾಡ್ತಾಯಿದ್ರು, ಮಾಡಿ ಮುಗಿಸ್ಬಿಟ್ರು. ಆಮೇಲೆ ಬಾಲ್ಕನಿಗೆ ಮಾತ್ರ ಕಾಂಕ್ರೀಟಿಂಗ್ ಮಾಡೋದು ಬೇಡ ಅಂತ ಈ ಈ ಗರ್ಡ್ರ್ ಇದೆ ನೋಡಿ, ಗ ಸ್ಟೀಲ್ ಗರ್ಡ್ರಸು.
ಹಾಂ ಗರ್ಡರ್ಸ್. ಹ್ಞೂ
ಸೊ ಆ ಗರ್ಡ್ರ್ ಗರ್ಡ್ರ್ಗಳನ್ನ ಸಮಯ ಆ ಕಾನ್ಸೆಪ್ಟ್ ಯೂಸ್ ಮಾಡಿಕೊಂಡು
ಹ್ಞೂ
ರೀಇನ್ಫೋರ್ಸ್ಮೆಂಟ್ ಬೇಡ, ಅದು ಲೇಟ್ ಆಗತ್ತೆ ಅಂತ ಆ ಗರ್ಡ್ರನ್ನ ಇದು ಕಾನ್ಸೆಪ್ಟ್ ಇಟ್ಕೊಂಡು ಬೇಗ ಅವರು ಆ ಇದು ರೈಸರ್ಸ್ ಎಲ್ಲ ಮಾಡಿದ್ರು ಬಾಲ್ಕನಿದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದರದ್ದು ಒಂದು ಎಕ್ಸ್ಟೆನ್ಷನ್, ಒಂದು ಎರಡು ರೋ ಆಗಲಿ ಮೂರು ರೋ ಆಗಲಿ ಸೀಟ್ ಕೂರಿಸ್ಬೇಕಾಯ್ತಲ್ಲ, ಅದು ಫಾಸ್ಟಾಗಿ ಆಗುತ್ತೆ ವರ್ಕು ಅಂತ ಆ ರೀತಿ ಅವರು ಬೇಗ ಮಾಡೋದಕ್ಕೆ ಅವ್ರಿಗೆ ಈಸಿ ಆಯಿತು.
ಹ್ಞೂ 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 ಹ್ಞೂ
ಆಮೇಲೆ ಅದರ ಪ್ಯಾರಾಪೆಟ್ ಕನ್ಸ್ಟ್ರಕ್ಷನ್ ಎಲ್ಲ ಅದೆಲ್ಲ ಆಟೋಮೆಟಿಕ್ ಅದು ಬಂತು.
ಹ್ಞೂ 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 ಹ್ಞೂ
ಸೊ ಇದು ಸ್ಕ್ರೀನ್ ಆವಾಗ ಹಿಂದಕ್ಕೆ ತಳ್ಳಿ ಅದನ್ನ ಪುನಃ ಅದನ್ನ ಡಿಸೈನ್ ಎಲ್ಲ ನೋಡಿ ಅದು ಇದು ಹೈ ಲೆವೆಲ್ ವ್ಯತ್ಯಾಸ ಬರಬಾರ್ದು, ಆಮೇಲೆ ಇದು ಎಲ್ಲ ರೀತಿಯಲ್ಲೂ ವೀಕ್ಷಣೆಗೆ ಯಾವ ತೊಂದರೆ ಆಗಬಾರ್ದು, ಬಾಲ್ಕನಿ ಆಗಲಿ ಕೆಳಗಡೆ ಆಗಲಿ ಅಂತ ಎಲ್ಲ ಆ ಆಸ್ಪೆಕ್ಟ್ ಎಲ್ಲ ಗಮನದಲ್ಲಿ ಇಟ್ಕೊಂಡು ಅದು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ತಿರ್ಗಾ ಎಲೆಕ್ಟ್ರಿಕಲ್ ವರ್ಕ್ ಬರುತ್ತೆ. ಸೊ ಎಲೆಕ್ಟ್ರಿಕಲ್ ಮೊದಲಿದ್ದಿದ್ದು ಫ್ಯಾನ್ಗಳಿತ್ತು, ಅದು ಒಂದೊಂದು ಫ್ಯಾನು ಅದು ನೋಡಬೇಕಾದ್ರೆ ಇವಾಗ ಅದು ಗುಜರಿನಲ್ಲಿ ನೀವು ಹುಡುಕ್ಬೇಕು ಆ ರೀತಿ ಇತ್ತು ಆ ಫ್ಯಾನು, ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ ಆಲ್ಮನಾರ್ಡ್ ಅಂತ ಬರ್ತಾ ಇತ್ತಲ್ಲ ದೊಡ್ಡದು ಇಂಡಸ್ಟ್ರಿಯಲ್ ಫ್ಯಾನ್ಸ್.
ಹೌದು ಹೌದು, ಆ ಥರ ಇಂಡಸ್ಟ್ರಿಯಲ್ ಫ್ಯಾನ್ಸು.
ಹ್ಞೂ
ಆಮೇಲೆ ಬಾಲ್ಕನಿ ಕೆಳಗಡೆ ಒಂಥರ ಸೀಲಿಂಗ್ ಫ್ಯಾನ್ಸ್ ಬರೋದು, ಹೆವಿ ಗೇಜ್ ಫ್ಯಾನ್ಸ್ ಅದೆಲ್ಲ.
ಹೌದು. ಹ್ಞೂ ಹ್ಞೂ
ಅದೆಲ್ಲ ಅದು ಕೆಪಾಸಿಟಿ ನೋಡ್ಕೊಂಡು ಹಾಕಿದ್ರೇನೋ ಅದು ಸ್ವೀಪ್ ಅಷ್ಟು ಇರಲಿ ಅಂತ ನೋಡಿ ಹಾಕಿದ್ದಾರೆ.
ಹ್ಞೂ
ಬಟ್ ಅದು ಯಾಕಂದರೆ ಒಂದು ಆಗಿನ ಕಾಲದಲ್ಲೆಲ್ಲ ಸ್ವಲ್ಪ ಏರ್ ಕಂಡೀಷ್ನಿಂಗ್ ಮಾಡಬೇಕಾದ್ರೆ ಈ ಪವರ್ ಪ್ರಾಬ್ಲಮ್ ಇತ್ತು, ಆ ಪವರ್ ಕನ್ಸಂಪ್ಷನ್ನು ಜಾಸ್ತಿ ಇತ್ತು ಅಂತ ಅದಕ್ಕೆ ಹಿಂದೆ ಅದು ಆ ಥರ ನಿಲ್ಲಿಸ್ಬಿಡ್ತಾಯಿದ್ರು ಅಷ್ಟೇ, ಆ ರೀತಿ ಇತ್ತು.
ಹೌದು. ಹ್ಞೂ ಕರೆಂಟ್ ಹೋದರೆ ಸಿನಿಮಾನೇ ನಿಲ್ಲಿಸ್ಬಿಡ್ತಾಯಿದ್ರು, ಪಾಸ್ ಕೊಟ್ಟು ಕಳಿಸ್ತಾಯಿದ್ರು.
ಸೊ ಇದು ಈ ಅಲಂಕಾರ ಥಿಯೇಟ್ರ್ನಲ್ಲಿ ಇದು ಯಾವಾಗ ಇದೆಲ್ಲ ಈ ಚೇಂಜಸ್ ಮಾಡಿದ್ರು, ನವೀಕರಣ ಮಾಡಿದಾಗ ಅವಾಗ ಏರ್ ಕಂಡೀಷನ್ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಏರ್ ಕಂಡೀಷನ್ ಅಂದರೆ ಬಾಲ್ಕನಿ ಮೇಯ್ನ್ ಏರ್ ಕಂಡೀಷನಿಂಗ್ ಬರುತ್ತೆ, ಆಮೇಲೆ ಕೆಳಗಡೆನೂ ಅದು ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಸೈಡ್ನಲ್ಲೂ ಅದು ಇದು ಬೆಂಚ್ ಹಾಕಿರ್ತಾರೆ ಅದು.
ಹ್ಞೂ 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 ಹ್ಞೂ
ಸೊ ಏರ್ ಕೂಲಿಂಗ್, ಏರ್ ಕಂಡೀಷ್ನರಿಂಗ್ ಎರಡಕ್ಕೂ ಎರಡೂ ಇತ್ತು ಆಗಿನ ಕಾಲದಲ್ಲಿ.
ಹಾಂ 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 ಹಾಂ
ಈ ಏರ್ ಕೂಲಿಂಗ್ ಕಾನ್ಸೆಪ್ಟು ಯಾವಾಗಲೂ ನಮ್ಮ ನಮ್ಮ ತಂದೆ ಸುಮಾರು ಹೇಳ್ತಾಯಿದ್ರು, ಅದು ಯಾಕೋ ಏರ್ ಕೂಲಿಂಗು ಅದು ಒಂಥರ ಫೇಲ್ಯೂರ್, ಅದು ಎಷ್ಟು ಮಾಡಿದ್ರೇನೋ ಅದು ಮೊದಲು ಮೊದಲು ವರ್ಕ್ ಆಗುತ್ತೆ, ಆಮೇಲೆ ಅದು ಇದು ಅಷ್ಟು ಇದು ಸಕ್ಸಸ್ಫುಲ್ ಆಗಲ್ಲ ಏರ್ ಕಂಡೀಷನಿಂಗ್ ಕಂಪೇರ್ ಮಾಡಿದ್ರೆ.
ಹ್ಞೂ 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 ಹ್ಞೂ
ಆದರೆ ಏರ್ ಕಂಡೀಷ್ನಿಂಗು ಸ್ವಲ್ಪ ಪವರ್ ಜಾಸ್ತಿ ಬೇಕಾಗುತ್ತೆ. ಸೊ ಅದಕ್ಕೆಲ್ಲ ಇದು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಅದು ಅದ್ರ ಪ್ರಕಾರ ಮಾಡ್ತಾರೆ, ಅದು ಕಾಸ್ಟು ಸ್ವಲ್ಪ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಅದು ಎಲ್ಲ ಒಂದರಿಂದ ಒಂದಕ್ಕಿಂತ ಒಂದಕ್ಕೆ ಎಲ್ಲ ಜಾಸ್ತಿ ಆಗೋ ಸಾಧ್ಯತೆಗಳೇ ಜಾಸ್ತಿ.
ಹೌದು.
ಆದರೆ ಅದು ಒಂದು ಎಷ್ಟು ಅನುಕೂಲ ಇದೆಯೋ ಅದು ಅಷ್ಟೇ ಅದು ಖರ್ಚು ವೆಚ್ಚ ಇದೆಲ್ಲ ಸ್ವಲ್ಪ ಜಾಸ್ತಿ ಇದ್ದೇ ಇರುತ್ತೆ.
ಹ್ಞೂ ಬರ್ತಾಯಿತ್ತು. ಆವಾಗ ಥಿಯೇಟ್ರ್ಗಳು ಅಡ್ವರ್ಟೈಸ್ಮೆಂಟಲ್ಲಿ ಹಾಕ್ತಾಯಿದ್ರು, air cooled air cooled air cooled ಅಂತ ತುಂಬ ಹಾಕೋರು.
ಹ್ಞೂ A C air condition. ಹೌದು,
ಏರ್ ಕಂಡೀಷನ್ ಅನ್ನೋದು ಎಲ್ಲೋ ಕೆಲವು ಥಿಯೇಟ್ರ್ಗಳು ಇದ್ದಿದ್ದು.
ಕೆಲವು ಥಿಯೇಟ್ರ್ಗಳಿತ್ತು.
ನಮಗೆ ಏರ್ ಕೂಲ್ಡ್ ಅಂದ್ರೆ ಏನು, ಏರ್ ಕಂಡೀಷನ್ ಅಂದ್ರೆ ಏನು ಗೊತ್ತಿಲ್ಲ.
ಹೌದು,
ಒಟ್ಟಿನಲ್ಲಿ ಥಿಯೇಟ್ರಿಗೆ ಹೋಗಿ ಕೂತ್ಕೋ, ಸಿನಿಮಾ ನೋಡು ಅಷ್ಟೇ.
ಸಿನಿಮಾ ನೋಡು ಅಷ್ಟೆ.
ಅಲ್ಲಿ ನೀವು ಹೇಳಿದ್ರಲ್ಲ ದೊಡ್ಡ ದೊಡ್ಡ ಫ್ಯಾನ್ಗಳು ಹಾಕಿರ್ತಾಯಿದ್ರು ಅಂತ, ಬರೋ ಅಂತ ಹೊಡೆಯೋದು.
ಹೌದು, ಶಬ್ದ ಬರೋದು.
ಆದರೆ ಆ ಸೌಂಡನ್ನು ಮೀರಿಸಿ ನಮಗೆ ಸ್ಕ್ರೀನಿಂದ ಸೌಂಡ್ ಬರೋಕ್ಕೆ ಶುರುವಾದರೆ ಒಂದು ಸಾರಿ ಆ ಕಡೆ ಗಮನ ಹೊರಟೋದ್ರೆ ಇದೇನೂ ಆಗ್ತಾ ಇರಲಿಲ್ಲ.
ಹೌದು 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 ಹೌದು
ಆಮೇಲೆ ನಾವು ಈ ಸೀಟ್ ನಂಬರ್ಗಳು ಇಲ್ಲದೆ ಟಿಕೆಟ್ಗಳು ಕೊಟ್ಟು ಎಲ್ಲಿ ಬೇಕಾದರೂ ಕೂತ್ಕೊಳ್ಳಿ ಅಂದಾಗ ಮೊದಲು ಹುಡುಕ್ತಾ ಇದ್ದಿದ್ದೇ ಫ್ಯಾನ್ ಗಾಳಿ ಬರುತ್ತಾ, ಆ ಸೀಟ್ಗಳಿಗೆ ಡಿಮ್ಯಾಂಡ್ ಜಾಸ್ತಿ.
<laughs> ಹೌದು ಹೌದು ಡಿಮ್ಯಾಂಡ್ ಬೇರೆ ಕಡೆ ಕೂತ್ಕೊಳ್ಳೋರು.
ಆಮೇಲೆ ಬಂದವರು ಬೇರೆ ಕಡೆ ಕೂತ್ಕೋಬೇಕು.
ಹೌದು, ಅದೇ ಇದು ಇದೇನಾಗದೆ ಅವಾಗೆಲ್ಲ ಬರ್ತಾ ಇದ್ದ ಸಿನಿಮಾಗಳೆಲ್ಲ ತರ್ಟಿ ಫೈವ್ ಎಮ್ ಎಮ್ ಎ ಹೆಚ್ಚಿಗೆ, ಸೆವೆಂಟಿ ಎಮ್ ಎಮ್ ಫಿಲಮ್ಸು ನನಗೆ ಗೊತ್ತಿರೋ ಥರ ಇರ್ತಾ ಇತ್ತು.
ಹೌದು ಹೌದು. ಇಲ್ಲ, ಶೋಲೆಯಿಂದನೇ ಆರಂಭ ಆಗಿದ್ದು.
ಶೋಲೆಯಿಂದ ಆರಂಭ ಆಗಿದ್ದು.
ಬಟ್ ಇಂಗ್ಲೀಷ್ನಲ್ಲಿ ಬರ್ತಾ ಇತ್ತು, ಅವು ರಿಲೀಸ್ ಆಗ್ತಾ ಇದ್ದಿದ್ದೇ ನಿಮಗೆ ಗ್ಯಾಲಾಕ್ಸಿ, ಲೀಡೋ ಆ ಚಿತ್ರಮಂದಿರಗಳಲ್ಲಿ.
ಹೌದು ಹೌದು. ಸೊ ಇಲ್ಲಿ ಅಲಂಕಾರ ಸಿನಿಮಾ ಅಟ್ರಾಕ್ಷನ್ ಏನು ಅಂದರೆ ಇವರು ಮ್ಯಾನೇಜ್ಮೆಂಟ್ ತುಂಬ ಪವರ್ಫುಲ್ ಆಗಿದ್ದರು ಅವರು.
ಹ್ಞೂ ಹ್ಞೂ
Because K C Desai one of the leading business man ಆಗಿನ ಕಾಲಕ್ಕೆ. ಅವರು ಭಾಳ ಹೆಸರಿತ್ತು ಅವ್ರಿಗೆ, ಆ್ಯಂಡ್ ಭಾಳ ರಿಚ್ ಪರ್ಸನ್ ಆಲ್ಸೋ.
ಹ್ಞೂ
ಅವ್ರಿಗೆ they were all very particular. ಒಂಥರ ಅವ್ರಿಗೆಲ್ಲ ಸ್ವಲ್ಪ ದೊಡ್ಡತನದಿಂದ ಬಂದವರು, ಆ ದೊಡ್ಡ ದೊಡ್ಡವ್ರ ಜೊತೆ ವ್ಯವಹಾರ ಮಾಡಿದವರು.
ಹ್ಞೂ ಒಡನಾಡದವರು. ಹ್ಞೂ
ಸೊ ಆ ರೀತಿ ಇದ್ದಿದ್ದರಿಂದ ಅವ್ರಿಗೆ ನಮ್ಮ ತಂದೆ ವಿಷಯದಲ್ಲಿ ಭಾಳ ಆಸಕ್ತಿ ಇತ್ತು, ಒಂದು ಉತ್ಸಾಹ ಇತ್ತು.
ಹ್ಞೂ
ಅವರು ಇವ್ರು ಮಾಡ್ತಾರೆ ಅನ್ನೋ ನಂಬಿಕೆ ಇತ್ತು, ತುಂಬ ಕಾನ್ಫಿಡೆನ್ಸ್ ಇತ್ತು.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವರು ಅಲಂಕಾರ ಮಾಡೋಕ್ಕೆ ಶುರು ಮಾಡಿದಾಗ ಏನೇನು ಅದರಲ್ಲಿ ತೊಂದರೆಗಳು ಬಂತು ಅದೆಲ್ಲ ನಿಭಾಯಿಸ್ಕೊಂಡು ಅದನ್ನು ಭಾಳ ಕಡಿಮೆ ಸಮಯದಲ್ಲಿ ಅದನ್ನ ನವೀಕರಣ ಮಾಡಿಬಿಟ್ರು.
ಹ್ಞೂ
ಮಾಡಿಬಿಟ್ಟು ಯಾಕಂದರೆ ಅದು ಇದು ಒಂದು ಒಂದು ಇದು ವಿಷಯ ಏನಾದರೂ ಅಂದರೆ ಒಂದು ಒಂದು ಎಕ್ಸ್ಟೆನ್ಷನ್ ಆಗಲಿ, ಒಂದು ಏನೇ ಮಾಡ್ತಾರೇನೋ ಅದು ಅಲ್ಲಿಗೆ ನಿಂತು ಹೋಗಲ್ಲ, ಎಲ್ಲ ಡಿಪಾರ್ಟ್ಮೆಂಟು ಬರುತ್ತೆ. ಎಲೆಕ್ಟ್ರಿಕಲ್ ಚೇಂಜ್ ಮಾಡಬೇಕಾಗತ್ತೆ, ಆಮೇಲೆ ಫಾಲ್ ಸೀಲಿಂಗು.
ಹ್ಞೂ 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 ಹೌದು.
ಸೊ ಅದು ಫಾಲ್ ಸೀಲಿಂಗ್ ಚೇಂಜ್ ಮಾಡಿದ್ರೆ ಅಕೌಸ್ಟಿಕ್ ಪ್ರಾಬ್ಲಮ್ ಬರಬಾರ್ದು.
ಹ್ಞೂ
ಸೊ ಅಕೌಸ್ಟಿಕ್ ಪ್ರಾಬ್ಲಮ್ ಬರದೇ ಇರೋ ಥರ ಅದನ್ನ ರೀ ಡಿಸೈನ್ನಲ್ಲೆಲ್ಲ ನೋಡಬೇಕು ಅವರು, ಯಾವ ರೀತಿ ಬರುತ್ತೆ ಅಂತ.
ಹ್ಞೂ ಹ್ಞೂ
ಸ್ಕ್ರೀನ್ ಹಿಂದಕ್ಕೆ ಹೋಗುತ್ತೆ, ಸೊ ಆ ಮೆಷರ್ಮೆಂಟ್ಸು, ಪ್ರೊಜೆಕ್ಷನ್ ಅಫೆಕ್ಟ್ ಆಗಬಾರ್ದು. ನೋಡಿ, ಪ್ರೊಜೆಕ್ಟ್ರು ಪ್ರೊಜೆಕ್ಷನ್ ರೂಮು ನಾವು ಹೆಚ್ಚಿಗೆ ಇದನ್ನ ಮಾಡೋಕ್ಕಾಗಲ್ಲ, ಆಲ್ಟ್ರ್ ಮಾಡೋಕ್ಕಾಗಲ್ಲ.
ಆಲ್ಟ್ರ್ ಮಾಡೋಕ್ಕಾಗಲ್ಲ. ಹ್ಞೂ
ಸೊ ಅದೆಲ್ಲ ನಾವು ನೋ ನೋಡಿ ಆ ಲಿಮಿಟ್ಸ್ನಲ್ಲಿ ಇದೆಯಾ, ಅದು ವ್ಯಾಪ್ತಿನಲ್ಲಿ ಇದೆಯಲ್ಲ, ಸೊ ಅದೆಲ್ಲ ನೋಡಿಕೊಂಡು ಅವರು ಅದನ್ನ ಮಾಡ್ತಾಯಿದ್ವು.
ಹ್ಞೂ
ಹೌದು, ಅಂದರೆ ಭಾಳ ಒಂದು ಕಷ್ಟಕರದ ಕಷ್ಟಕರವಾದ ಕೆಲಸ, ಆಮೇಲೆ ಚಾಲೆಂಜಿಂಗ್ ಜಾಬ್ ಅದು.
ಸಮರ್ಥವಾಗಿ ಮಾಡಿದ್ರು. ಚಾಲೆಂಜಿಂಗ್ ವರ್ಕ್. ಹ್ಞೂ
ಅದಕ್ಕೆ ಈ ರೆನೋವೇಷನ್ ಯಾರೂ ತೊಗೊತಾ ಇರಲ್ಲ.
ಹ್ಞೂ
ಮನೆ ಆದರೂ ಮಾಡಿಬಿಡ್ಬೋದು, ಆದರೆ ಸಿನಿಮಾ ಅಂದರೂ ಸ್ವಲ್ಪ ಕಷ್ಟದ ಕೆಲಸನೇ ಅದು.
ಹ್ಞೂ.